Guys, ಇಲ್ಲಿ ಇವ್ರಿಗೆ ಬ್ಯಾಂಡೇಜ್ ಹಾಕಿರೋದಕ್ಕೆ ಸ್ವಲ್ಪ ಜಾಸ್ತಿ ಥರ ಕಾಣಿಸ್ತೈತೆ ಭಯ. ಇಲ್ಲಿ ಸ್ವಲ್ಪ ಏಟಾಗೈತೆ, ಮತ್ತೆ ಈ ಕಡೆ ಈ ಕಡೆ, ಮತ್ತೆ ಗಡ್ಡದ ಹತ್ರ ಸ್ವಲ್ಪ ಏಟಾಗೈತೆ.
ठीक है.
ठीक है sir, no worry, full okay okay. Full sorry, full sorry, please sorry, please sorry. Come come ಉದರ್. ನಮ್ಮ ಭಯ್ಯ ಸ್ಲೀಪಿಂಗ್. ಭಯ್ಯ ಹೇ
ನೀರು ತುಂಬಿಸಿದೇನೆ.
ಲೈಟ್ ಹಾಕ್ಬೇಡ, ಬಾಗಿಲು ಹೋಗಮ್ಮ. ಹ್ಮ್ ಗೈಸ್, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಗೈಸ್, ಇವಾಗ Accident ಆಗಿತ್ತಲ್ಲ, ಆ ವ್ಯಕ್ತಿನ ಬನ್ನಿ ಹಾಸ್ಪಿಟ್ಲ್ ಕರ್ಕೊ ಹೋಗುವ. ಗೈಸ್ ಗೈಸ್ Accident ಆಗಿದ ತಕ್ಷಣ ಅವ್ರಿಗೆ ನೀಟಾಗಿ ಹೋಗಿ ಟ್ರೀಟ್ಮೆಂಟ್ ಎಲ್ಲ ಕೊಡ್ಸಾಯ್ತು. ಇಲ್ಲಿ ಎಲ್ಲೆಲ್ಲಿ ತರ್ಚಿರ್ತದಲ್ಲ, ಅಕಸ್ಮಾತ್ ಮೂಳೆಗೆ ಏನಾದ್ರು ಏಟಾಗಿರ್ತದೇನೋ ಅನ್ನೋ ರೀಸನ್ಗೋಸ್ಕರ ಅಲ್ಲಿ ಎಕ್ಸ್ರೇ ಮಾಡ್ಸಾಯ್ತು. ಎಕ್ಸ್ರೇ ಎಲ್ಲ ನಾರ್ಮಲ್ ಬಂತು. ಬಿದ್ದಿದ ತಕ್ಷಣ ರೋಡ್ಗೆ ರೋ ಅಂದ್ರೆ ಸೈಕಲ್ ಟಚ್ ಆಗಿ ರೋಡ್ಗೆ ಬಿತ್ಕೊಂಡ್ರಲ್ವ ಅವರು, ರೋಡ್ಗೆ ಬಿದ್ದು ಬೈ ಮಿಸ್ ಆಗಿ ಏನಾದ್ರು ತಲೆ ಒಂಚೂರು ಏನಾದ್ರು ಟಚ್ ಗಿಚ್ ಆಗೈತೇನೋ ಅಂತ ತಿಳ್ಕೊಳಕ್ಕೋಸ್ಕರ ಆ ಸಿಟಿ ಸ್ಕ್ಯಾನ್, ತಲೆನ ಸಿಟಿ ಸ್ಕ್ಯಾನ್ ಮಾಡ್ಸಕ್ಕೆ ಅಂತ ಕರ್ಕೊಯ್ತವನೆ. ಆ ರಿಪೋರ್ಟ್ ಏನಂತ ಗೊತ್ತು ನೀವೇ ನೋಡಿ. ನಾರ್ ಗೈಸ್, ಇವರೇ ನೋಡಿ, ಪಾಪ ಸಿಕ್ಕಾಪಟ್ಟೆ ಹೊಟ್ಟೆ ಇದೆ ಅನ್ಕೊಳ್ಳಿ. ನಿಜವಾಗ್ಲೂ ಇವ್ರು ಟ್ರೀಟ್ಮೆಂಟ್ ಕೊಡಿಸ್ದೆ. ಅಲ್ಲಿ ಆಗಿದ ತಕ್ಷಣ ಫಸ್ಟ್ ಹೆಂಗಾಯ್ತು ಇನ್ಸಿಡೆಂಟ್ ಅಂದ್ರೆ, ನಂದು ಕಾರು ಹಿಂಗ್ ಅಂದ್ರೆ ಕಾರ್ ಹಿಂಗ್ ಮೂವ್ ಆಯ್ತಿತ್ತು, ಇವರು ಸೈಕಲಲ್ಲಿ ಬಂದ್ಬಿಟ್ಟು ಸೈಡ್ಗೆ, ಅಂದ್ರೆ ಸೈಕಲ್ ಹ್ಯಾಂಡ್ಲು ಸಣ್ಣ ಟೈರ್ ಇರ್ತದಲ್ವಾ, ಸೈಕಲ್ ಹ್ಯಾಂಡ್ಲು ಅಷ್ಟಾಗಿ ಇದಾಗಲ್ಲ, ಅಂದ್ರೆ ಕರೆಕ್ಟಾಗಿ ಬ್ಯಾಲೆನ್ಸ್ ಆಗಲ್ಲ. ಸೊ ನನ್ನ ಗಾಡಿ ಎಡ್ಜಿಗೆ ಇಂಥ ಸೈಡ್ ಐತಲ್ಲ, ಈ ತರ ಎಡ್ಜಿಗೆ ಬಂದ್ಬಿಟ್ಟು ಇವ್ರು ಟಚ್ ಮಾಡ್ಕೊಂಡು ಕೆಳಗಡೆ ಬಿದ್ದೋದ್ರು. ಅದು ತಾರ್ ರೋಡ್ ಅಲ್ವಾ, ಇವ್ರು ಇವ್ರು ಪಕ್ಕ ಪಾರಾದ್ರು. ಅಕಸ್ಮಾತ್ ಇವ್ರಿಗೇನಾದ್ರು ಆಗ್ಬಿಟ್ಟಿದ್ರೆ ಅನ್ನೋದು ಅದೊಂದು ಭಯ ಆಯ್ತು. ಸದ್ಯ ಏನೂ ಆಗಿಲ್ಲ. ಪಾಪ ಆ ವ್ಯಕ್ತಿ ನೋಡಿದ್ರೆ ಸಿಕ್ಕ. ಅದಾದ್ಮೇಲೆ ನಾನು ಮುಂದೆ ಹೋಗ್ಬಿಟ್ಟು ಗಾಡಿ ನಿಲ್ಲಿಸಿ ಇವ್ರನ್ನ ಫಸ್ಟ್ ಹಾಸ್ಪಿಟ್ಲ್ ಕರ್ಕೋಗಿ, ನನ್ನ ಕಾರಲ್ಲಿ ಹಾಸ್ಪಿಟ್ಲ್ ಕರ್ಕೋದೆ. ಮತ್ತೆ ಹಾಸ್ಪಿಟ್ಲ್ ಬಿಲ್ಲೆಲ್ಲ ಆಯಿತು. ಮತ್ತೆ ಪೂರ್ತಿ ಬಿಲ್ಲೆಲ್ಲ ಪೇ ಮಾಡಾಯಿತು. Normal minor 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 injuries ಆಗದೆ, ಜಾಸ್ತಿ ಏನಾಗಿಲ್ಲ, ಅದೊಂದು ಖುಷಿ. ಬನ್ನಿ ಇವಾಗ ನೆಕ್ಸ್ಟು ಅವ್ರಿಗೆ ಅಂದರೆ ಅವರು ಅಷ್ಟು ದಿವಸ ಎದ್ದು ಓಡಾಡೋಕ್ಕಾಗಲ್ಲ ಅಲ್ವಾ, ಸೊ ಅವರು ಕೆಲಸ ಅಂದರೆ ಅವ್ರು ಕೆಲಸ ಮಾಡಿ ಜೀವನ ಮಾಡೋದು, ಅವರು ಎಷ್ಟು ದಿವಸ ಎದ್ದು ಓಡಾಡೋಕ್ಕಾಗಲ್ವೋ ಅಷ್ಟು ದಿವಸದ್ದು ಅವ್ರಿಗೆ ದುಡ್ಡಷ್ಟು ಕಟ್ಕೊಟ್ಟು, ಅದು ನಾವು ದುಡ್ಡು ಎಷ್ಟೇ ಕೊಡ್ಬೋದು, ಬಟ್ ಆದ್ರೂ ಅವ್ರಿಗಾಗಿರೋ ನೋವು ನಾವು ತಡೆಯೋಕ್ಕಾಗಲ್ಲ. ಬಟ್ ಆದ್ರೂ ಸಿಕ್ಕ ನಾನು ಎಷ್ಟೇ ದುಡ್ಡು ಕೊಟ್ರು ಅಲ್ಲಿ ಮನ್ಸಲ್ಲಿ ಒಂದು ಇರ್ತದಲ್ಲ, ಅಯ್ಯೋ ಹಿಂಗೆ ಆಗೋಯ್ತಲ್ಲ ಹಿಂಗೆ ಆಗೋಯ್ತಲ್ಲ ಅಂತ, ಅದು ಮಾತ್ರ ಹೋಗೋಕ್ಕಾಗಲ್ಲ. ಬನ್ನಿ, ಏನು ಮಾಡೋಕ್ಕಾಗಲ್ಲ. ಇವಾಗ ಫೈನಲ್ ರಿಪೋರ್ಟು ಡಾಕ್ಟರ್ ಹತ್ರ ತೋರಿಸ್ಬಿಟ್ಟು ಮನೆಗೆ ಹೋಗೋ. ಗೈಸ್ ಬನ್ನಿ, ಇವಾಗ ನಮ್ಮ ಬೈಯಿನ ಕರ್ಕೊಂಡು ಸಿಟಿ ಸ್ಕ್ಯಾನ್ ಮಾಡ್ಸೋಗೋಣ. ಬೈ ಆಲ್ ರೈಟ್, ಹೀಗೆ ಓಕೆ ಚಲಗನಾ. ಗೈಸ್, ಇಲ್ಲಿ ಇವ್ರಿಗೆ ಬ್ಯಾಂಡೇಜ್ ಹಾಕಿರೋದಕ್ಕೆ ಸ್ವಲ್ಪ ಜಾಸ್ತಿ ಥರ ಕಾಣಿಸ್ತೈತೆ ಭಯ. ಇಲ್ಲಿ ಸ್ವಲ್ಪ ಏಟಾಗೈತೆ, ಮತ್ತೆ ಈ ಕಡೆ ಈ ಕಡೆ, ಮತ್ತೆ ಗಡ್ಡದ ಹತ್ರ ಸ್ವಲ್ಪ ಏಟಾಗೈತೆ, ಮತ್ತೆ ಇಲ್ಲಿ ಕೈಯೆಲ್ಲ ಸ್ವಲ್ಪ ಧರಿಸ್ಬಿಟ್ಟೈತೆ ಭಯ. ಸಾರಿ ಭಯ, ಸಾರಿ, ದಯವಿಟ್ಟು ಕ್ಷಮಿಸ್ಬಿಡಿ. Okay, my what I am telling you understanding? Sorry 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 sorry. Okay ಪಾಪ ಇವ್ರು ಕನ್ನಡ ಬರಲ್ಲ, ಏನ್ ಮಾತಾಡ್ಬೇಕು ಅಂತಾನು ಗೊತ್ತಾಯ್ತಲ್ಲ ಅನ್ಕೊಳ್ಳಿ. ಪಾಪ ಅವ್ರು ನೋಡಿದ್ರೇನೆ ಹೊಟ್ಟೆ ಉರಿತದೆ, ನನ್ನಿಂದ ಹಿಂಗಾಯ್ತಲ್ಲ ಅಂತ ಒಂದು ಗಿಲ್ಟ್ ಫೀಲ್. ಕ್ಯಾ ಭಯ್ಯ?
हम्म ठीक है।
ठीक है, कुछ नहीं होगा, फुल ठीक है, पेन होता है?
नहीं पेन।
नहीं नहीं नहीं, फुल ठीक है। ಸಾರಿ, ದಯವಿಟ್ಟು ಕ್ಷಮಿಸ್ಬಿಡಿ, ತಪ್ಪಾಯ್ತು, ಕ್ಷಮಿಸಿ. Sorry, full sorry, full sorry, please sorry, please sorry. Come come, उधर सिटी स्कैन करता है, सिटी स्कैन वो हॉस्पिटल को सिटी स्कैन करता, आराम से. ಗೈಸ್, ಇವಾಗ ಯಾವ ಥರ ಪರಿಸ್ಥಿತಿ ಬಂದೈತೆ ಅಂದರೆ ನೀವು ಹೇಳ್ಬಿಡಿ ಸರ್.
ಇಲ್ಲ.
ಸೈಕಲ್ ಹೊಡಿಬೇಕಾದ್ರೂ ಹೆಲ್ಮೆಟ್ ಹಾಕೊಂಡು ಸೈಕಲ್ ಹೊಡಿಯೋ ಪರಿಸ್ಥಿತಿ ಬಂದೈತೆ. ಭಯ್ಯ
ಇದ್ರದಾಗ
ठीक है, ಏ ಐಸಾ ಕರ ಐಸಾ. ಎಷ್ಟು ವರ್ಷ ಆಯ್ತು ಇವ್ರು ಮೈಸೂರಿಗೆ ಬಂದು?
ಒಂದು ನಾಲ್ಕು ವರ್ಷ ಆಗಿದೆ.
ನಾಲ್ಕು ವರ್ಷ ಆಯ್ತಾ? ಭಯ್ಯ ಕನ್ನಡ ಕನ್ನಡ ಕ ಲರ್ನ್ ಮಾಡ್ಬೇಕು ನೀವು, ಕನ್ನಡ ಕಲಿಬೇಕು.
ನಾಲ್ಕು ಸೀನಿಯರ್ ಏನು ನನ್ನ ಹತ್ರ ಬಂದು ನಾಲ್ಕು ವರ್ಷ.
ಭಯ್ಯ ನೀವು ಬಂದು? ಹಾ ಗೈಸ್, ಇವ್ರು ನಾಲ್ಕು ವರ್ಷ ಆಗೈತೆ, ಇವ್ರು ಕನ್ನಡ ಕಲ್ತ್ಬಿಟ್ಟವ್ರೆ, ಇವರು ಇನ್ನೂ ಕಲ್ತಿಲ್ಲ
ಬರತ್ತ ಬರತ್ತ ಬರತ್ತ. ಕಿಚನ್ ಬಿಟ್ಟು ಹೊರಟ ಬರಲ್ಲ ಅವನು. ಹಾ, ಹಿಂದಿನೂ ಬರಲ್ಲ ಕರೆಕ್ಟಾಗಿ.
ಕರೆಕ್ಟಾಗಿ ಹಿಂದಿನ.
ಅವನ ಓನ್ ಭಾಷೆನೇ ಕ್ಲಾರಿಟಿ ಇಲ್ಲ ಸ್ವಲ್ಪ ಹೋಯ್ತು ಪ್ರಾಬ್ಲಮ್ ಇದೆ.
ಓ ಆ ಥರ ಆ ಥರ. ಗೈಸ್, ರಿಪೋರ್ಟ್ ಬಂದೈತೆ ಅಂತೆ, ನಾರ್ಮಲ್ ಅಂತ ಬಂದ್ಬಿಟ್ರೆ ಸಾಕು. ಸಿಟಿ ಸ್ಕ್ಯಾನ್, ತಲೆ ಸ್ಕ್ಯಾನ್ ಮಾಡ್ಸವಿ, ನಾರ್ಮಲ್ ಅಂತ ಬಂದ್ರೆ ಸಾಕಾಗು. I am doctor, no worry, full okay okay. Guys, ಇದು ಇವ್ರಿಗೆ ಸಿ ಟಿ ಸ್ಕ್ಯಾನ್ ಮಾಡ್ಸಾಗೈತೆ. ಸಿ ಟಿ ಸ್ಕ್ಯಾನ್ ಎಲ್ಲ ಫುಲ್ ನಾರ್ಮಲ್ ಅಂತ ಬಂದದೆ, ಏನು ಪ್ರಾಬ್ಲಮ್ ಇಲ್ಲ.
ಹಾ.
ಗೈಸ್, ಇವರ ಮೆಡಿಕಲ್ ಎಕ್ಸ್ಪೆನ್ಸ್ ಇವ್ರಿಗೆ ಪೂರ್ತಿ ಟ್ರೀಟ್ಮೆಂಟ್ ಎಲ್ಲ ಕೊಡ್ಸಾಯ್ತು, ಫುಲ್ ಓಕೆ ಆಗವ್ರೆ, ಎಲ್ಲ ನಾರ್ಮಲ್ ಅಂತ ಬಂದೈತೆ. ಎಕ್ಸ್ರೇ ಆಮೇಲೆ ಇದು ಆ, ಕೈದು ಮತ್ತೆ ಬೆನ್ನುದು ಇದು ಸ್ವಲ್ಪ ಎಲ್ಲೇ ಲೇಟ್ ಆಗೈತೆ ಅಲ್ಲೆಲ್ಲ ಎಕ್ಸ್ರೇ ಮುಗ್ದದೆ. ಮೂಳೆಗೆ ಏನು ಪ್ರಾಬ್ಲಮ್ ಇಲ್ಲ, ತಲೆಗೆ ಪ್ರಾಬ್ಲಮ್ ಅಂತ ಅದು ಒಂದು ಕನ್ಫರ್ಮೇಶನ್ ಇರ್ಲಿ ಅನ್ಬಿಟ್ಟು ಅದಕ್ಕೂ ಸಿ ಟಿ ಸ್ಕ್ಯಾನಿಂಗ್ ಎಲ್ಲ ಮುಗ್ಸಾಗದೆ. ಅದಾದ್ಮೇಲೆನು ಇವ್ರಿಗೆ ಹಿಂಗ್ Accident ಆಗಿರೋದ್ರಿಂದ ಆ ಕಾಮ್ ಅಂದ್ರೆ ಇವ್ರು ಕೆಲ್ಸಕ್ಕೆ ಹೋಗಿ ಎಷ್ಟು ದುಡಿದಿದ್ರು ಅಷ್ಟು ದುಡ್ಡನ್ನ ನಾನು ಇವ್ರಿಗೆ ಕಾಂಪನ್ಸೇಷನ್ ಕೊಟ್ಟವನಿ.
ಕಾಂಪನ್ಸೇಷನ್ ಡ್ಯೂಟಿ ಶುರು ಆಗೋವರೆಗೆ.
ಮತ್ತು ಆ ಡ್ಯೂಟಿ ಶುರುವಾಗೋವರೆಗೂ ಇವ್ರು ಎಷ್ಟೆಷ್ಟು ದುಡಿದಿರ್ತಾರೆ ಅಷ್ಟೆಲ್ಲ ದುಡ್ಡು ಕೊಟ್ಟವನಿ.
ಅವ್ರ
ಮತ್ತೆ ಏನಾದ್ರೂ ಇವ್ರಿಗೆ ಇನ್ನೂ ಏನಾದ್ರೂ ಡ್ರೆಸ್ಸಿಂಗು ಮತ್ತೆ ಏನೇ ಬಂದ್ರು ನಾನು ಇವ್ರನ್ನ ನೋಡ್ಕೊಂತೀನಿ. ಓಕೆ
ಅದೇ
ನಾವಿಬ್ರು ಇವಾಗ ಇಲ್ಲಿ ಕಾಂಪ್ರಮೈಸ್ ಆಗಿದೀವಿ, ಫ್ರೆಂಡ್ಲಿ ಆಗಿದೀವಿ ಅಷ್ಟೇ.
ಫ್ರೆಂಡ್ ಇಲ್ಲಿಂದ ಸ್ಟಾರ್ಟ್ ಹೊಸ ಫ್ರೆಂಡ್ಶಿಪ್. Thank you.
Guys, ನಂಗೆ ಇನ್ನೂ ಗಿಲ್ಟ್ ಕಾಡ್ತಾ ಇದೆ, ಅದು ನನ್ನ ಕಾರಿಂದ ಆಯ್ತು, ಅದು ಈ ತರ ಆಗೋಯ್ತಲ್ಲ, ಈ ತರ ಆಗೋಯ್ತಲ್ಲ. ಬಟ್ ಆದ್ರೆ ನಾನು ಎಷ್ಟೇ ದುಡ್ಡು ಕೊಡ್ಬೋದು, ಏನೇ ಮಾಡ್ಬೋದು, ಹೆಂಗೆ ಮಾಡ್ಬೋದು, ಬಟ್ ಆದ್ರೆ ಅವ್ರಿಗೆ ಏಟಾದಾಗ ಅವ್ರು ನೋವು ಅನ್ಭವಿಸ್ತವ್ರಲ್ಲ, ಅದಕ್ಕೆ ನಾನು ಎಷ್ಟೇ ದುಡ್ಡು ಕೊಟ್ರು ಆ ನೋವನ್ನ ನಾನು ತಗೊಳಕ್ಕಾಗಲ್ಲ. ಅದೇ ನಂಗೆ ಇನ್ನೂ ಸಿಕ್ಕಾಪಟ್ಟೆ ಬೇಜಾರಾಯ್ತಾ ಇರೋದು. ದಯವಿಟ್ಟು ಗಾಡಿನ ನಿಧಾನಕ್ಕೆ ಓಡ್ಸವ, ಆದಷ್ಟು ಸ್ಲೋ ಆಗಿ ಹೋಗುವ. ಮತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ ಯಾರಾದ್ರೂ ಬಂದು ನಿನ್ ಕಾರ್ ಓಡ್ಸಕ್ ಬರಲ್ಲ, ನೀನ್ ಹೆಂಗೆ ಹಿಂಗೆ ಅಂತ ಏನೇನೋ ಹೇಳ್ಬೋದು. ಬಟ್ ಆದ್ರೆ ನನಗ್ ನನ್ ಕಾನ್ಫಿಡೆನ್ಸ್ ಐತೆ ಗೈಸ್. ನಾನು ಇಷ್ಟು ಮಾಡಿರೋದು ನಂದು ಒಂದ್ಸತಿ ಬಸ್ಸು ಬಂದು ಬಸ್ ಅವ್ರದ್ದೇ, ನಾನು ನಿಂತಿರೋ ಗಾಡಿಗೆ ಬಂದು ಬಸ್ ಅವ್ರದ್ದು ಹೊಡೆದಿದ್ದು, ಅದೊಂದು ಅದ್ರಲ್ಲೂ ನನ್ ತಪ್ಪೇನಿಲ್ಲ. ಆ ಅದ್ ಬಿಟ್ರೆ ಇನ್ಯಾವ್ದಾಗಿತ್ತು, ಆ ಲೈಟ್ ಕಂಬಕ್ಕೆ ಅದ್ ನಾನೇ ಮಾಡ್ಕೊಂಡಿದ್ದು, ಅದೇನಿಲ್ಲ. ಬಟ್ ಆದ್ರೆ ಇದು ಬಂದು ಅಲ್ಲಿ ನಾನು ನಿಂತಿರೋದು ಅಂದ್ರೆ ಒಂದು ಟ್ವೆಂಟಿ ಅಷ್ಟೇ, ಮೈಸೂರು ಎಕ್ಸಿಬಿಷನ್ ರೋಡಲ್ಲಿ ಆಗಿರೋದು ಅದು. ಅಲ್ಲಿ ಹೆವಿ ಟ್ರಾಫಿಕ್ ನಿಮ್ಗೆ ಗೊತ್ತಿರ್ತಲ್ಲ, ಮೈಸೂರು ಕಡೆ ಎಕ್ಸಿಬಿಷನ್, ಮೈಸೂರು ಪ್ಯಾಲೇಸ್ ಆಪೋಸಿಟ್ ರೋಡಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಇದ್ದಂಗೆ ಅದು. ಟ್ರಾಫಿಕ್ ಅಂತೂ ಆಲ್ಮೋಸ್ಟ್ ಇದ್ದೇ ಇರ್ತದೆ. ಅದು ನೈಟ್ ಟೈಮ್ ಬೇರೆ. ಅಂತ ಟೈಮಲ್ಲಿ ನನ್ನ ಗಾಡಿ ಸಿಂಪಲ್ ಆಗಿ ಒಂದು ಟೆನ್ ಟ್ವೆಂಟಿಲಿ ಹೋಯ್ತಿತ್ತು ಅಷ್ಟೇ, ಜಾಸ್ತಿನೇ ಹೋಯ್ತಿರ್ಲಿಲ್ಲ. ಟ್ವೆಂಟಿ ಒಳಗಡೆನೆ ಒಂದು ಹದಿನೈದು ಇಷ್ಟರಲ್ಲಿ ಹೋಯ್ತಿತ್ತು ಅಷ್ಟೇನೆ. ಇವ್ರ ಸೈಕಲ್ ಬಂದ್ಬಿಟ್ಟು ಹಿಂಗೆ ನನ್ನ ಕಾರಿಗೆ ಟಚ್ ಮಾಡ್ಕೊಂಡ್ರು ಕೆಳಗಡೆ ಬಿದ್ರು, ಈ ತರ ಆಗಿದ್ದು. ಬಟ್ ನನ್ಗೆ ಆ ಅದ್ರಲ್ಲಿ ತಪ್ಪು ಅಂತ ನಾನು ಅವ್ರದೇ ತಪ್ಪು ಅಂತ ಹೇಳಲ್ಲ, ನಂದು ತಪ್ಪೈತೆ. ಬಟ್ ಆದ್ರೆ ನನಗೆ ನನ್ನ ಡ್ರೈವಿಂಗ್ ಮೇಲೆ ಕಾರು ನಾನು ಕರೆಕ್ಟಾಗಿ ಓಡಿಸ್ತೀನಿ, ನಾನು ಪರ್ಫೆಕ್ಟ್ ಆಗಿದ್ದೆ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ಭಯ ಫುಲ್ ಟೀಕ್ ಹೈ,
ಭಯ ನೆಕ್ಸ್ಟ್ ಸಲಿಂದ ಹೆಲ್ಮೆಟ್ ಸೈಕಲ್ ಮೇ ಹೆಲ್ಮೆಟ್.
ಸ್ಮೈಲ್ ಕರ. हाँ नहीं नहीं नहीं, नेक्स्ट टाइम पे स्कूटर में चला, don't use cycle. Shake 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 shake, you will fall again, okay?
Cycle helmet ಹಾಕ್ಬಿಡಿ ಒಂದ್ಸಲ. ಸೈಕಲ್ ಅಲ್ಲಿ ಹೆಲ್ಮೆಟ್ ಹಾಕೋದು
Okay ठीक है, स्माइल कर दो, स्माइल कर दो, स्माइल स्माइल ये कर दो. <laughs> इस नेम शेख असगर, तुम्हारा नाम क्या है? शेख असगर, ठीक है, ऐसा करो, ठीक है ठीक है। ಗೈಸ್ ಇವಾಗ ಅದೇ ನಾನು Accident ಮಾಡಿದ ವ್ಯಕ್ತಿ ಅವರ ರೂಮಿಗೆ ಬಂದವನಿ, ಅವರು ಹೆಂಗವ್ರೆ ಅಂತ ಒಂದ್ಸಲಿ ನೋಡ್ಕೊ ಬರೋ ಬನ್ನಿ. ನಾವು ಇದೇ ನೋಡಿ ನಮ್ಮ ಬೈಯೋರ್ ಮನೆ. ಆ ನಮ್ಮ ಬಯ್ಯ ಸ್ಲೀಪಿಂಗ್. ಭಯ್ಯ ಹೇ, ರೂಮ್ ನೋಡ್ತಿದ್ರೆ ಹೊಟ್ಟೆ ಉರಿತಿದ್ರಲ್ಲಪ್ಪ ಯಪ್ಪ. ಒಂದೇ ರೂಮಲ್ಲಿ ಎಷ್ಟು ಜನ ಮಲ್ಕಂತೀರಾ ನೀವು?
ನಾಲ್ಕು ಜನ.
ನಾಲ್ಕು ಜನ ಗೈಸ್. ಈ ಸಣ್ಣ ರೂಮಲ್ಲಿ ನಾಲ್ಕು ಜನ ಮೇಂಟೈನ್ ಮಾಡ್ಕೊಂಡ್ ಮಲ್ಕಂತವ್ರೆ. ದಯವಿಟ್ಟು ಕ್ಷಮಿಸ್ಬಿಡಿ ಭಯ.
ಓಯ್.
ನಾವು ಮಲ್ಕೊಳ್ಳಿ ಮಲ್ಕೊಳ್ಳಿ ಬಿಡಿ ಅವರು. ಯಪ್ಪ ಭಯ, ನಾನು ಅವಾಗವಾಗ ಬಂದು ಹೋಯ್ತಾ ಇರ್ತೀನಿ, ಏನಾದರೂ ಇದ್ರೆ ದಯವಿಟ್ಟು ಕಾಲ್ ಮಾಡಿ. ಏನೇ ನೆಕ್ಸ್ಟ್ ಮೆಡಿಕಲ್ ಎಕ್ಸ್ಪೆನ್ಸ್ ಏನೇ ಇದ್ರೂ ಎಲ್ಲ ನೋಡ್ಕೊಂತೀನಿ, ಓಕೆನಾ?
ಆಯ್ತು
ಮತ್ತೇನಾದರೂ ಬೇಕು ಅಂದ್ರೂ ಅವ್ರಿಗೆ ನನಗೆ ಫೋನ್ ಮಾಡಿ, ನಾನೇ ಎಲ್ಲ ಕೊಡಿಸ್ಬಿಡ್ತೀನಿ.
ಆಯ್ತು.
ಗೈಸ್ ಇಲ್ಲಿ ನೋಡಿ ಪಾಪ ಮೇಲ್ಗಡೆ ಬಿಸ್ಕೆಟ್ ಮುಳ್ಳು ಮುಳ್ಳು. ಊಟ ಎಲ್ಲ ಆಚೆ ತಿನ್ಕಂತೀರಾ ನೀವು?
ಹೋಟೆಲ್ ಇದೆ.
ಹೋಟೆಲ್ ಐತಲ್ಲ ಅಲ್ಲಿ ತಿನ್ಕಂತಾರೆ. ರೂಮ್ ಒಂದೇ ರೂಮಲ್ಲಿ ನಾಲ್ಕು ಜನ ಅಡ್ಜಸ್ಟ್ ಮಾಡ್ಕೊಂಡು ಪಾಪ ನೋಡಿದ್ರೆ ಹೊಟ್ಟೆ ಉರಿತಿದೆ ತಿಂದಂತ ಮನುಷ್ಯ. ಇವ್ರು ಸ್ಟಾರ್ಟಿಂಗ್ ಅಲ್ಲಿ ಬಿದ್ದ ತಕ್ಷಣ ಏನ್ ಹೇಳಿದ್ರು ಗೊತ್ತಾ ನಂಗೆ, ಆ ನನ್ ಕಾಸು ಕೊಟ್ಬಿಡಿ ನಾನು ರೆಡಿ ಮಾಡಿಸ್ತೀನಿ ಅಂತ. ಬಟ್ ಆದ್ರೆ ನಾನು ಅವ್ರಿಗೆ ಅಲ್ಲಿ ಐದ್ ಸಾವಿರ ಹತ್ತು ಸಾವಿರ ಕೊಡ್ಬೋದಾಗಿತ್ತು. ಆಮೇಲೆ ಇನ್ನಿ ಇನ್ನೂ ಅವ್ರ ಕೈಯಿಂದನೇ ಹೋಗಿರೋದು, ನಾನು ಏನಾರು ಹಂಗೆ ದುಡ್ಡು ಕೊಟ್ಬಿಟ್ಟಿದ್ರೆ.
ಪಾಪ ಗೈಸ್, ಇವ್ರಿಗೆ ನಿನ್ನೆನೆ ಎಲ್ಲ ಟ್ರೀಟ್ಮೆಂಟು ಆಗಿತ್ತು. ಬಟ್ ಆದರೆ ನನ್ನ ಮನಸ್ಸು ಯಾಕೋ ಒಪ್ಪನಿಲ್ಲ. ಮತ್ತೇನಾರು ಆಗೈತಾ ಏನಾಗೈತೆ ಎಲ್ಲನ ತೋರ್ಸ್ಕೊಬರವ ಅಂತ ಅಂದ್ಬಿಟ್ಟು ಮತ್ತೆ ಫೋನ್ ಮಾಡಿ ಅವ್ರನ್ನ ಕರೆಸ್ದೆ. ಕೊನೆಯದಾಗಿ ಸಿ ಟಿ ಸ್ಕ್ಯಾನ್ ಅಂದರೆ ತಲೆಯಲ್ಲಿ ಏನಾದರೂ ಏನಾದರೂ ಇದಾಗಿದ್ರೆ ಅದೊಂದ್ಸಲ ನೋಡ್ಸ್ಬಿಡೋದ ಅಂತ ಅಂದ್ಬಿಟ್ಟು ಆ ಸ್ಕ್ಯಾನಿಂಗು ಮಾಡ್ಸೈತೆ, ಎಲ್ಲ ಮುಗೀತು. ಸದ್ಯ ಎಲ್ಲ ನಾರ್ಮಲ್ ಆಗೈತೆ. ಸೇಬ್ನ ಇಲ್ಲಿಂದ ತಗೊಳವ, ಒಳ್ಳೊಳ್ಳೆ ಸೇಬ್ ಸಿಗ್ತವೆ ಎಲ್ಲ ಕಡೆ ಒಂದೇ. ಭಯ್ಯಾ ಹಲೋ ಭಯ್ಯಾ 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 फ्रूट फ्रूट हाँ यार में रखा तो ठीक है, ठीक है, आराम आराम है।
हाँ।
पेन है?
हम्म, नहीं है, थोड़ा है।
पेन नहीं है, थोड़ा थोड़ा है।
हाँ, ये दवा खाते हैं, ठीक है।
क्या भैया?
दवा खाते हैं फिर ठीक।
हाँ खाता हो, फ्रूट्स खाता, अब सोता। ओके ठीक है, बाय बाय, जल्दी ठीक हो गया। ओके खाना खाया, एप्पल खाया, ठीक हो गया। ठीक। ಪಾಪ ಗುರು ಯಪ್ಪ, ಥು ಏನಕ್ಕೆ ಹಿಂಗಾಯ್ತು ಯಪ್ಪ. ಇವ್ರು ನೋಡಿದ್ರೆ ಹೊಟ್ಟೆ ಉರಿತದೆ, ದುಡ್ಕೊಂಡ್ ತಿನ್ನೋರ್ಗೆ ಈ ಥರ ಮಾಡ್ಬಿಟ್ಟಲ್ಲ ನಾನು ಅಂತ ಯಾವುದೋ ಒಂದು ಮನ್ಸಿನ ಮೂಲೆಯಲ್ಲಿ ಸಿಕ್ಕಾಪಟ್ಟೆ ಕಾಡ್ತಾ ಇದೆ, ಬೇಜಾರಾಯ್ತಾ ಇದೆ. ಎಷ್ಟಾಯ್ತದ ಅಷ್ಟು ಹೆಲ್ಪ್ ಮಾಡಿ ಅವ್ರನ್ನ ಆದಷ್ಟು ಬೇಗ ಗುಣ ಮಾಡಿಸೋದು, ಗುಣಮುಖ ಪಡಿಸವ. ಕಾರ್ ವಾಶ್ ಮಾಡಿಸಿ ಹಂಗೆ ದೇವಸ್ಥಾನದಲ್ಲಿ ಒಂದು ಪೂಜೆ ಮಾಡಿಸೋ ಬನ್ನಿ. ಇಲ್ಲಿ ನೋಡಿ, ನಿನ್ನೆ ಅವ್ರು ಕೂತಿದ್ರಲ್ಲ, ಕಾರೆಲ್ಲ ರಕ್ತ. ಈ ಇಲ್ಲಿ ಸಿಕ್ಕಾಪಟ್ಟೆ ಆಗ್ಬಿಟ್ಟದೆ ಆ ಕಡೆ. ಅಯ್ಯಪ್ಪ, ಅಲ್ಲಿ ಅಲ್ಲಿ ನಾವು ಬರೀ ಇದೊಂದೇ ತಗೋ ಅನ್ಕೊಂಡಿದ್ದು, ಫುಲ್ ಬ್ಲಡ್ ಆಗ್ಬಿಟ್ಟದೆ ಇಲ್ಲಿ ನೋಡಿ. ಆ ಏನೋ ಅಂತಾರಲ್ಲ, ಇದು ಗಾಂಡ್ ಮಾರೋಕು ಗುದಾಕಿ ಹಾಕೋರು ಅನ್ನಂಗೆ ಅಂತ ಏನೋ ಒಂದು ಮಾತದೆ. ಯಾವಾಗ್ಲೂ ನನ್ನ ಫ್ರೆಂಡ್ ಹೇಳ್ತಿದ್ದ, ಇವಾಗ ಹಂಗೆ ನನ್ನ ಹಣೆ ಬರೋ ಕೆಟ್ಟು ಏನೋ ಹಿಂಗಾಯ್ತು ಅಂದ್ರೆ ಯಾರು ಏನ್ ಮಾಡಕ್ಕಾಯ್ತದೆ ನಂಗೆ ಆಗೈತೆ ನಮ್ಮ ಪರಿಸ್ಥಿತಿ. ಹಾ ಏನಮ್ಮ?
ದೇವಸ್ಥಾನಕ್ಕೆ ಹೋಗ್ದೆ ಬಂದ್ಬಿಟ್ಟೆ.
ಇಲ್ಲ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಬಿಡು. ಏನ್ ಮಾಡ್ಬೇಕು?
ತೀರ್ಥ ತೀರ್ಥ ಹಾಕಿಸ್ಕೊಬ ಹೋಗಿ ಪೂಜೆ ಮಾಡ್ತಾರಲ್ಲ,
ಹಾ ಹಾ
ಕಾಸು ಹಾಕ್ಬಿಟ್ಟು ಮಂಗಳಾರತಿಗೆ ತೀರ್ಥ ಕುಡಿಸಿ ಗಾಡಿಗೆ ಅಂದ್ಬಿಟ್ಟು ಹಾಕಿಸ್ಕೊಬ.
ಸರಿ ಆಯ್ತು ಕಣ್ಬಿಡು.
ಹಾ ಈಗ.
ಹ್ಮ್ ಕಾರ್ ವಾಶ್ ಮಾಡಿಸ್ಕೊಂಡು ಪೂಜೆ ಮಾಡಿಸ್ಕೊ ಬರ್ತೀನಿ ಬಿಡು. ಆಯ್ತು. ಸೈಕಲ್ ಅವ್ರು ಬಂದು ಟಚ್ ಮಾಡ್ಬಿಟ್ರಲ್ಲ, ಅವಾಗ ನನ್ನ ಕಾರ್ಗೆ ಡ್ಯಾಮೇಜ್ ಆಗಿರೋದು ಇಲ್ಲಿ ನೋಡಿ, ಇಲ್ಲಿ ತರ್ಚ್ಬಿಟ್ಟೈತೆ, ಇಲ್ಲಿ ಸ್ಕ್ರಾಚಸ್ ಆಗೈತೆ. ಅದು ಬಿಟ್ರೆ ಅಷ್ಟೆ. ಹ್ಮ್ ಇಲ್ಲಿ ಸ್ಕ್ರಾಚಸ್ ಆಗದೆ. ನಮ್ ಕರಿಯ ಇವಾಗ ಫುಲ್ ರೆಡಿ. ನಮ್ಮ ಕರಿಯಂಗೆ ಪೂಜೆ ಮಾಡ್ಸಕ್ಕೆ ಅನ್ಬಿಟ್ಟು ನೂರ ಒಂದ್ ಗಣಪತಿ ದೇವಸ್ಥಾನಕ್ಕೆ ಬಂದವನಿ. ಅಮ್ಮ ಪೂಜೆ ಸಾಮಾನು ಕೊಡಿ, ಕಾರಕ್ಕೆ ಪೂಜೆ ಮಾಡಿಸ್ಬೇಕು.
ಗೈಸ್, ನಮ್ಮ ಅಪ್ಪ ಬರ್ತಾನೆ.
ಮಾಡಿಸಿ ಎಷ್ಟೊತ್ತಾಯ್ತು?
ಇವಾಗ ಪೂಜೆ ಮಾಡ್ಸಕ್ಕೆ ಹೆಂಗ ಬಂದಿರೋದು ಕಣಪ್ಪ.
ಇನ್ನೂ ಆಗಿಲ್ವಾ?
ಇನ್ನೂ ಆಗಿಲ್ಲ. ನೀನೇ ಪೂಜೆ ಮಾಡ್ಬಿಟ್ಟೆ ಹೆಂಗೆ?
ಬೇಡ ಬೇಡ,
ಮಾಡಪ್ಪ ಇರ್ಲಿ.
ನಾನ್ ಮಾಡಂಗಿದ್ದಪ್ಪ, ಪೂಜಾರು ಅಂತಿರೋದೇ ಅದಕ್ಕೆ ಅವ್ನು ಮಾಡ್ಬೇಕಣಪ್ಪ. ಕುಡಿ ಇಲ್ಲಿ ಒಳಕ್ ಮಡಗಣ ಬೇಡ.
ಒತ್ತು ಎಳಿ ಅದು ಕಲ್ತ್ಬಿಡಲ್ಲಪ್ಪ, ಡೋರ್ ಬಾಗ್ಲು ತೆಗೆದ ಅಕ್ಕ.
ಈ ತರ ಅಂದ್ರೆ ಎಲ್ಲ ಬೈಬೇಡ್ವಾ ನಿನ್ನ.
ಯಾಕಪ್ಪ ಬೋದೆ?
ನನ್ಗೇನು ಗೊತ್ತಿಲ್ವಾ ಡೋರ್ ತೆಗಿಯೋದು? ಬಾ. ಹಾಕ್ಬಿಡಪ್ಪ. ಜನಗಳಿಗೆ ಆಗ್ಬಾರ್ದು ಕಣಪ್ಪ ಅದು, ಜನಗಳಿಗೆ ಆಗ್ಬಾರ್ದು, ಜನಗಳಿಗೆ ಆಗ್ಬಾರ್ದು, ಹಂಗೆ ಹೊಡಿಯಪ್ಪ.
ಚಿನ್ನ ಮಗಳೇ, ಶಶಿಕಲಾ ಹೊಡೆದಾಕ್ಬಿಡೋ ವೈದಂಗೆ ನನ್ ಮೇಲೆ ಕೆಣ ಎಲ್ಲ ತೀರ್ಸ್ಕೊಬಿಡೋದಂಗೆ. ಅವ್ರಿಗೆ ಬೇಗ ನೋವು ಹೋಗ್ಲಿ, ನನಗೆ ಅದ್ ಮಾಡಿದ್ನಲ್ಲ ಅನ್ನೋ ನೋವು ಮರೆಯೋ ಶಕ್ತಿ ನನಗ್ ಕೊಡ್ಲಿ, ಅವರು ಆ ನೋವಿಂದ ಆಚೆ ಬರ್ಲಿ ಅಂತ ಹೇಳ್ತಾ ಆ, ಅಷ್ಟೇ. ಹ್ಮ್ ಏನು ಮಾಡೋಕ್ಕಾಗಲ್ಲ, ಈ ಹಣೆ ಬರ ಅನ್ನೋದು ಕೆಡ್ತು ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಹ್ಮ್, ಬನ್ನಿ, ಜಾಸ್ತಿ ತಲೆ ಕೆಡ್ಸ್ಕೊಂಡಿರೋದ್ರು ಬೇಡ ಬೇಡ. ಅದೇ ಯೋಚನೆ ಬರ್ತಿತ್ತು, ಕಾರ್ ಓಡಿಸ್ಕೊಬತ್ತಿದ್ರೆ ಬರೀ ಅದೇ ಯೋಚನೆ, ಹಿಂಗೆ ಮಾಡ್ಬಿಟ್ರಲ್ಲ, ಹಿಂಗೆ ಆಗೋಯ್ತಲ್ಲ, ಹಿಂಗೆ ಆಗೋಯ್ತಲ್ಲ ಅಂತ. ಬಟ್ ಏನೋ ದೊಡ್ಡದ್ರಾಗೋದ್ರಲ್ಲಿ ಚಿಕ್ಕದ್ರಲ್ಲಿ ಮುಗ್ದದೆ ಅಂತ ಅನ್ಕೊಂಡು ಮೂವ್ ಆನ್ ಆಗ್ಬೇಕಷ್ಟೆ. ಗೈಸ್, ನಮ್ಮ ಅಪ್ಪ ಜನ ಬಂತು. ಯಾಕೆ ಯಾಕೆ ಏನಾಯ್ತಣ್ಣ? ಅಲ್ಲ ಸದನ್ ಸೌಂಡ್ ಕಮ್ಮಿ ಕೊಡು. ಏನಣ್ಣ?
ನೋಡಿಲಿ ಸಸಂಗ್ ಕೇಳು, ಬೆಳಿಗ್ಗೆ ತೋರಿಸ್ತೀನಿ.
ಅಣ್ಣ ಎಲ್ಲಣ್ಣ ಬಿದ್ದೆ?
ನಿನ್ನೆ ಬಿದ್ದುಬಿಟ್ಟೆ.
ಹೆಂಗೆ ಕರೆಕ್ಟಾಗಿ ಬಿತ್ತ ಇಲ್ಲ ಮುಳ್ಚುಚ್ಚಿರೋದ ಅಂತ?
ಬಿದ್ದಿರೋದು ಸಸಂಗ್ ತೋರಿಸಿ ಕೇಳು.
ಹೆಂಗ್ ಎಲ್ಲಿ ಬೀಳ್ತಲ್ಲ?
ಸಿಕ್ಕಾಪಟ್ಟೆ ಏಟಾಗ್ಬಿಟ್ಟದೆ.
ಸಿಕ್ಕಾಪಟ್ಟೆ ಏಟಾಗ್ಬಿಟ್ಟಿದ್ದು ಅಲ್ಲ, ಅವ್ನ್ ಗೊತ್ತೇ ಇಲ್ಲ ಅಂತವನಲ್ಲ, ಹೇಳಿ ಹೆಂಗೈತೆ ಅಂತ. ಪಬ್ ಸೌಂಡ್ ಗಳು ಕಮ್ಮಿ ಕೊಡ್ಲಾ ಅಪ್ಪ ಜನ ಹೊಡೆಯ ಮುದ ಮಗ ಸರ್ಸಿ. ಅಪ್ಪ ಜನ, ನಂಗೆ ಕಾರ್ಗೂ ಸೈಕಲ್ಗೂ Accident ಆಗ್ಬಿಡ್ತು ಕಣಣ್ಣ.
ಯಾವಾಗ?
ಅಯ್ಯೋ, ಅವ್ರನ್ನ ಹಾಸ್ಪಿಟ್ಲಿಗೆಲ್ಲ ಕರ್ಕೋಗಿ
ನೀನು ನಿಧಾನ ತಾನೇ ಹೋಗ್ಬೇಕು.
ನಿಧಾನಕ್ಕೆ ಹೋಯ್ತಿದ್ ಗಾಡಿಗೆ ಅವರೇ ಬಂದು ಗುದ್ಕೊಬಿಟ್ಟಿದ್ದು ಪಾಪ, ಅವ್ರಿಗೆಲ್ಲ ಏಟಾಗ.
ಅವರು ಸೈಕಲ್ನವರು ಅಂತಂದ್ರೆ ನಿನ್ನ ಅದೇ ನಿನ್ನ ಗಾಡಿನೇ, ನೀವು ಅವ್ರು ಏನು ಅವ್ರು ತಪ್ಪು ಮಾಡಿದ್ರು ನಿನ್ನ ಗಾಡಿ ಮೇಲೆ ಬರೋದು, ಸರಿನಾ? ವೆಹಿಕಲ್ ನಿನ್ ದೊಡ್ಡದಲ್ವಾ?
ಹ್ಮ್ ಅಣ್ಣ ಸೌಂಡ್ ಕಮ್ಮಿ ಕೊಡೋಣ. ಇವಾಗ ಏನ್ ಮಾಡೋದು ಅಂತ ಅಣ್ಣ? ಪಾಪ ಅವ್ರನ್ನ ಅಲ್ಲೇ ಬಿಟ್ಬಿಟ್ಟು ಬರ್ಬೇಕಾಗಿತ್ತ ಇಲ್ಲ ಟ್ರೀಟ್ಮೆಂಟ್ ಕೊಡ್ಸ್ಬೇಕಾಗಿತ್ತ ನಾನು?
ಆಸ್ಪತ್ರೆ ಕರ್ಕೊ ಹೋಗ್ಬೇಕಾಗಿತ್ತು. ಆಸ್ಪತ್ರೆ ಅಂದರೆ ಬೇರೆ, ಸ್ಟೇಟ್ಮೆಂಟ್ ಅಂದರೆ ಬೇರೆ, ಎರಡೂ ಒಂದೇ ತಾನೆ.
ಟ್ರೀಟ್ಮೆಂಟ್ ಅಲ್ಲ, ಟ್ರೀಟ್ಮೆಂಟ್ ಅದು ಸ್ಟೇಟ್ಮೆಂಟ್ ಅಲ್ಲ.
ಯಾವುದೋ ಒಂದು
ಕುಡ್ದೇ ಇಲ್ಲ ಅಪ್ಪ ಜನ ಇವತ್ತು. ನಂಗೆ ಸಿಕ್ಕಾಪಟ್ಟೆ ಬೇಜಾರೈತಿದ್ ನಿನ್ನ ಕುಡ್ದ್ಬಿಟ್ಟಿದಾಗ ನೋಡಿದಾಗ ಎಷ್ಟು ಏನೋ ಒಂಥರ ನೆಮ್ಮದಿ ಸಿಗೋದಣ್ಣ ನಂಗೆ.
ಅಲ್ಲಿ ಅಮ್ಮ ಅಮ್ಮ ಕೇಳಿಸ್ಕೊಬೋದು.
ಸರಿ ಅಣ್ಣ, ಗುಡ್ ನೈಟ್ ಅಣ್ಣ. ಇವತ್ತು ನಾವು ಹಟ್ಲಿ ಮೇವು ಮುದ್ದೆ ಬೆಂಡೆಕಾಯಿ ಸಾರು ಲೇಡೀಸ್ ಫಿಂಗರ್. ಈ ಲೋಪರ್ ನನ್ನ ಮಗನ್ ಕರ್ಕ ಬರಕ್ಕೆ ಅವ್ರು ಬೀದಿ ತಕ್ಕೆ ಹೋಗ್ಬೇಕು. ಲೋ ವಿಜಯ್, ಇವತ್ತು ನಿನ್ನೆ Accident ಮಾಡ್ಬಿಟ್ಟು ನಿನ್ನೆ ಎರಡು ದಿವಸದಿಂದ ತಲೆ ಕೆಟ್ಟೋಗದೆ ಕಣ.
ಸೈಕಲ್ ಏನಾಯ್ತು?
ಅಯ್ಯೋ ಅಪ್ಪ, ಕತೆ ಪುರಾಣ ಕಣ. ನಿನ್ ಮೇಲೆ ಹತ್ತಿಸ್ಬಿಡ್ಬೇಕಾಗಿತ್ತು ಕಣ ನಂಗೆ.
ಜೀವಾವಧಿ ಶಿಕ್ಷೆ ಕೊಟ್ಬಿಡ್ತಾರ.
ಯಾಕೆ ಎಡ್ತಿ ಮೇಲೆ ಹತ್ತಿಸಿದ ಗಂಡ ಅಂತ ಅನ್ಬಿಟ್ಟು.
ಏನಪ್ಪ ಸಮಾಚಾರ?
ಏನಪ್ಪ, ನೆಗಡಿ ಪಗಡಿ ನೆಗಡಿ ಪಗಡಿ ಎಲ್ಲ ಆಗ್ಬಿಟ್ಟು ಮಿಂಚ್ತಾ ಇದೆಯಂತೆ.
ಏನೈತೆ, ಏನೂ ಇಲ್ಲ.
ವಿಜಿಗ್ ಫುಲ್ ನೆಗಡಿ ಆಗ್ಬಿಟ್ಟು ಹಂಗೆ ಪಳ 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 ಅಂತ ಹೊಳಿತವ್ ನೋಡಿ ಗೊಣ್ಣಲೆ. ಏನೋ ಸಮಾಚಾರ?
ಹೇಳಪ್ಪ.
ಈ ಲೋಪರ್ ನನ್ ಮಗ ಇವ್ ಇವ್ನ ಇಲ್ದೆ ನಿದ್ದೆ ಬರಲ್ಲ ಅನ್ಬಿಟ್ಟು ಇವ್ರ ಹಟ್ಟಿ ಗಂಟೆ ಅದು ಹನ್ನೊಂದು ಗಂಟೆಲಿ ಕರ್ಕ ಬರ್ತಾ ಇರೋದು ನೋಡು.
ಅಯ್ಯಯ್ಯಲ್ಲ, ಚಪ್ಲಿನೂ ಹಾಕಿಲ್ವಲ್ಲ.
ಬಡವ ಕಣಪ್ಪ, ಕಾಲು ಇಲ್ಲ, ತಲೆ ಕೆಟ್ಟೋಗೋದು ಸೀರಿಯಸ್ ಆಗಿ ಅನ್ಕೋ.
ಹಿಂಗೆ ಪಾದ
ನಾಳೆ ಎಲ್ಲಾರು ಯಾವ್ದಾರು ಹತ್ತು ದೇಶ ಗಿತ್ಲು ದೇಶಕ್ಕೆ ಹೊಂಟೋಗ್ಬಿಡ್ಬೇಕು ಅನ್ಸ್ತಾ ಇದೆ.
ತಾಯಿ ನಡ್ಗೋಲ್ಲ.
ಲೈಸೆನ್ಸ್ ಏನಂತಾರಲ್ಲ, ವೀಸಾ ಪಾಸ್ಪೋರ್ಟ್ ಇಲ್ಲ.
ಗಾಡಿ
ಗಾಡಿ ತರ್ಕೊ ಹೋಗಕ್ಕಾಗಲ್ಲ. ಸಿಕ್ಕಾಪಟ್ಟೆ ಏನೋ ಒಂಥರ ಸ್ಟ್ರೆಸ್ಸು ಅನ್ಕೊಳ್ಳಿ. ಯಪ್ಪ, ನಾಳೆ ಎಲ್ಲಾರು ಹೊಂಟೋಗ್ಬಿಡ್ಬೇಕು ಟ್ರಿಪ್ ಹತ್ಲೆ ದೇಶಕ್ಕೆ ಅನಿಸ್ತದೆ. ಇವತ್ತಿನ ವಿಡಿಯೋನ ನಾನು ಮತ್ತು ನನ್ನ ಮಿಸ್ಸಸ್ ಇಬ್ರು ಮುಗಿಸ್ತೇವೆ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕತ್ನಿ. ಇಲ್ಲ, ಈ ವಿಡಿಯೋ ಸಿಕ್ಕಾಪಟ್ಟೆ ಬೇಜಾರಾಗಿರ್ತದೆ ಅನ್ಕತ್ನಿ. ಈ ವಿಡಿಯೋ ಬೇಜಾರಾಗಿದ್ರೆ ಒಂದು ಲೈಕ್ ಮಾಡಿ, ತುಂಬ ಜಾಸ್ತಿ ಬೇಜಾರಾಗಿದ್ರೆ ಒಂದು ಡಿಸ್ಲೈಕ್ ಮಾಡಿ. ನಿಮ್ಮಿಂದ ನಾವು ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಇರಲಿಲ್ಲ, ಅದು ಜಾಸ್ತಿ. ಟಾಟಾ, ಬಾಯ್ ಬಾಯ್. ಏನೋ ದೊಡ್ಡದಾಗೋದು ಚಿಕ್ಕದ್ರಲ್ಲೇ ಆಗೋದೇ ಆಗೋದೆಲ್ಲ ಒಳ್ಳೇದಕ್ಕೇನೆ ಅಂತ ಅನ್ಕೊಂಡು ಇವತ್ತೊಂದು ದಿನ ಮುಗಿಸ್ತೀನಿ. ನಾಳೆಯಿಂದ ಫ್ರೆಶ್ ಡೇ, ಹೊಸ ಸ್ಟಾರ್ಟು. ಹಳೇದನ್ನೇ ತಲೆಯಲ್ಲಿ ಇಟ್ಕೊಂಡು ವ್ಲಾಗ್ ಮಾಡಿರಿ, ನಿಮ್ಮ ಮನಸ್ಸಿಗೂ ಬೇಜಾರು ಮಾಡಲ್ಲ. ಆದಷ್ಟು ನಿಮ್ಮ ನಗ್ಸೋಕೆ ಪ್ರಯತ್ನ ಪಡ್ತೀನಿ. ಹ್ಞೂ, ಬಾಯ್ ಬಾಯ್. ಮತ್ತು ಗೈಸ್, ಅದು ಬ್ಲರ್ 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 ಅಂದರೆ ಅವ್ರದ್ದು ವಿಡಿಯೋ ಮುಖ ಎಲ್ಲ ಬ್ಲರ್ ಮಾಡೋವನ್ನೆಲ್ಲ ಅದೇನಕ್ಕೆ ಅಂದರೆ ಯೂಟ್ಯೂಬ್ ಕಮ್ಯುನಿಟಿ ಗೈಡ್ಲೈನ್ಸ್ ಪ್ರಕಾರ ಅದನ್ನ ಜಾಸ್ತಿ ಹೊತ್ತು ತೋರ್ಸಂಗಿಲ್ಲ, ಅದಕ್ಕೆ ಮಧ್ಯೆ ಮಧ್ಯೆ ಬ್ಲರ್ ಮಾಡಿರೋದಷ್ಟೇ.